ಏಳಿ ಎದ್ದೇಳಿ ಗುರಿ ಮುಟ್ಟುವವರೆಗೆ ನಿಲ್ಲದಿರಿ ಎನ್ನುವ ಸ್ವಾಮಿ ವಿವೇಕಾನಂದರು ಈ ದೇಶವನ್ನು ಸುತ್ತಾಡಿ ಎಲ್ಲರ ಮನದಲ್ಲಿ ರಾಷ್ಟ್ರ ಪ್ರೇಮ, ದೇಶ ಪ್ರೇಮ, ನನ್ನ ದೇಶ, ನಮ್ಮ ಧರ್ಮ, ನಮ್ಮ ಸಂಸ್ಕಾರವನ್ನು ಎಲ್ಲರ ಮನದಲ್ಲಿ ಮೂಡಿಸಿದರು. ಯುವಕರ ಪ್ರೇರಣೆಯ ಸ್ಥಾನದಲ್ಲಿ ಇದ್ದಂತಹ ಸ್ವಾಮಿ ವಿವೇಕಾನಂದರು ಬಹಳ ದೊಡ್ಡ ಸಂಘರ್ಷ ಮಾಡಿದರು. ಅವರು ಬದುಕಿದ್ದಾಗ ಈಗ ಇದ್ದಷ್ಟು ಸುಸುವಿಧ ಇರಲಿಲ್ಲ. ಕಾಲನಡಿಗೆಯಿಂದ ಪ್ರವಾಸ ಮಾಡಬೇಕು, ಯಾವುದೋ ಗಿಡದ ತೆಳಗ ಮುಕ್ಕಾಮ ಮಾಡಬೇಕು, ಹರಿಯುವ ನೀರಿನಲ್ಲಿ ಸ್ನಾನ ಮಾಡಬೇಕು, ಹಸಿದಾಗ ಭಿಕ್ಷಾನ್ನವನ್ನ ಪ್ರಸಾದ ಮಾಡಬೇಕು. ಪ್ರತಿಯೊಂದು ಊರಿಗೆ ಹೋಗಿ ನಮ್ಮ ದೇಶ, ನಮ್ಮ ಧರ್ಮ, ನಮ್ಮ ಸಂಸ್ಕಾರವನ್ನು ಅರಿವು ಮೂಡಿಸಬೇಕು. ಈ ರೀತಿ ಸ್ವಾಮಿ ವಿವೇಕಾನಂದರು ಭಾರತ ಭ್ರಮಣ ಮಾಡಿದರು. ಈ ಮುಖದಿಂದ ಒಳ್ಳೆಯ ಮಾತನಾಡಿದರೆ ಜಗತ್ತನ್ನೇ ಗೆಲ್ಲಬಹುದು ಎಂದು ತಿಳಿಸಿಕೊಟ್ಟವರು ಸ್ವಾಮಿ ವಿವೇಕಾನಂದರು. ಅಮೇರಿಕಾದಲ್ಲಿ ಸರ್ವಧರ್ಮ ಸಮ್ಮೇಳನದಾಗ ಅಮೇರಿಕಾದ ನನ್ನ ಪ್ರೀತಿಯ ಬಂಧು ಬಾಂಧವರೇ ಎನ್ನುವ ಮಾತಿನಿಂದ ಎಲ್ಲರ ಮನಸ್ಸ ಗೆದ್ದರು. ಸ್ವಾಮಿ ವಿವೇಕಾನಂದರು ನೋಡುವುದಕ್ಕ ಸಾಮಾನ್ಯರಂತೆ ಕಾಣುತ್ತಿದ್ದರು. ಆದರೂ ಅವರ ಆಡುವ ಮಾತಲ್ಲಿ ಧೈರ್ಯ, ಆತ್ಮವಿಶ್ವಾಸ, ಜ್ಞಾನ, ವೈರಾಗ್ಯ ತುಂಬಿತ್ತು. ಅವರನ್ನ ನೋಡಿ ಅಲ್ಲಿನ ಒಬ್ಬ ವ್ಯಕ್ತಿ ಕೇಳ್ತಾನು, ನೀವು ಇಷ್ಟ ಬುದ್ಧಿವಂತರು ಅದಿರಿ, ಜ್ಞಾನಿ ಅದಿರಿ, ಯುವಕರು ಅದಿರಿ, ಆದರೂ ತಲೆ ಮೇಲೆ ಪಟಕ, ಮೈ ಮೇಲೆ ಇಂತಹ ಬಟ್ಟೆ ಯಾಕ ಹಾಕೊಂಡಿರಿ? ಆವಾಗ ಸ್ವಾಮಿ ವಿವೇಕಾನಂದರು ಹೇಳ್ತಾರು, ನಾವು ಎಂತಹ ಬಟ್ಟೆ ಹಾಕೊಂಡ್ರ ಸುಂದರ ಕಾಣತೀವು ಎನ್ನುವುದು ದಿನನಿತ್ಯ ವಿಚಾರ ಮಾಡತೀವು. ಆದರ ನಾವು ಎಂತಹ ಕರ್ಮ ಮಾಡಿದರ ಆ ಪರಮಾತ್ಮಗ ಸುಂದರ ಕಾಣತೀವು ಎನ್ನುವುದು ಯಾರೂ ವಿಚಾರ ಮಾಡುವುದಿಲ್ಲ.
ನಮ್ಮ ದೇಶದಾಗ ಬಟ್ಟೆಗೆ ಮಹತ್ವ ಇಲ್ಲ, ಜ್ಞಾನ, ಸಂಸ್ಕಾರ, ಒಳ್ಳೆ ವಿಚಾರಕ್ಕ ಮಹತ್ವ ಐತಿ. ಕ್ಯಾವಿ ಬಟ್ಟೆ, ಭಗವಾ ಧ್ವಜ ನನ್ನ ದೇಶದ, ನನ್ನ ಧರ್ಮದ ಪೋಷಾಕ. ಆವಾಗ ಆ ವ್ಯಕ್ತಿ ಅಂತಾನು, ನೀವು ಇಷ್ಟ ಜ್ಞಾನಿ ಅದಿರಿ, ನಿಮ್ಮ ಗುರುಗಳು ಎಂಥವರು ಇರಬೇಕು ನೋಡಬೇಕು ಅಂತ ಭಾರತಕ್ಕ ಬರ್ತಾರೋ. ಆವಾಗ ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಪರಮಹಂಸರನ್ನ ತೋರಿಸಿದರು. ರಾಮಕೃಷ್ಣ ಪರಮಹಂಸರು ಹುಗಳಿಯ ನದಿ ದಂಡಿ ಮೇಲೆ ಕುಂತಿದ್ದರು. ಮೈ ಮೇಲೆ ಹರದಂತಹ ಬಟ್ಟೆ, ಬಾಯಿಯಲ್ಲಿ ಹಲ್ಲು ಇಲ್ಲ, ತಲೆಯ ಮೇಲೆ ಕೂದಲು ಇಲ್ಲ. ಇಷ್ಟು ಸರಳ ಸಾಮಾನ್ಯ ಜೀವನ ರಾಮಕೃಷ್ಣ ಪರಮಹಂಸರದ್ದು. ಅವರನ್ನ ನೋಡಿ ಆ ವ್ಯಕ್ತಿ ಹೇಳ್ತಾನು, ಇಂಥವರು ನಿಮ್ಮ ಗುರುಗಳು? ಆವಾಗ ಸ್ವಾಮಿ ವಿವೇಕಾನಂದರು ಹೇಳ್ತಾರು, ನಮ್ಮ ದೇಶದಾಗ ಗುರುವಿನ ರೂಪಕ್ಕ ಮಹತ್ವ ಇಲ್ಲ, ಬುದ್ಧಿ ಜ್ಞಾನಕ್ಕ ಮಹತ್ವ ಐತಿ. ರೂಪ ಎಂತಾದಾದರೂ ಇರಲಿ. ಶರಣರು ಹೇಳಿದಂಗ, ಗಿಡವಿದ್ದು ಫಲವೇನು ನೆರಳಿಲ್ಲದಕ್ಕ, ರೂಪಿದ್ದು ಫಲವೇನು ಗುಣ ಇಲ್ಲದಕ್ಕ, ಹಸುವಿದ್ದು ಫಲವೇನು ಹಯನಿಲ್ಲದಕ್ಕ, ನಾನಿದ್ದು ಫಲವೇನು ನಿಮ್ಮ ಜ್ಞಾನ ಇಲ್ಲದಕ್ಕ. ಎಲ್ಲ ಅಧ್ಯಾತ್ಮ ಪ್ರೇಮಿಗಳಲ್ಲಿ ಅನಂತ ಅನಂತ ವಂದನೆಗಳು.